ಇದು ಯಾವುದೇ ಥರದ ಅಡ್ವರ್ಟೈಸ್ಮೆಂಟ್ ಅಲ್ಲ, ನಮ್ಮ ಮನೆಗೆ ಹೊಸ ಮಿಕ್ಸಿ ಬಂದಿರೋಕ್ಕೆ ವೀಡಿಯೋ ಮಾಡ್ತಿರೋದಷ್ಟೇ ಫ್ರೆಂಡ್ಸ್. ಎ ಸಿನೂ ಮೀರ್ಸಂಗೈತೆ ಸೌಂಡ್ ಯಾಕೋ. ಸರಿ ನೋಡೋಣ. ನೋಡಿ ಸೌಂಡ್, ಇದು ಜಾಸ್ತಿನೇ ಸೌಂಡ್ ಐತೆ ಫ್ರೆಂಡ್ಸ್. ಮಿಕ್ಸಿ ಚೆನ್ನಾಗಿರುತ್ತೆ, ಇದರ ಸೌಂಡ್ ಮಾತ್ರ ಜಾಸ್ತಿ ಐತೆ ಇದ್ರದ್ದು. Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಜಶನ್, ಮತ್ತೊಮ್ಮೆ ಇನ್ನೊಂದು ಹೊಸ ಪ್ರಾಡಕ್ಟ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಪ್ರಾಡಕ್ಟ್ ಹೇಳೋಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಒಂದು ಮಾತು ಮಾತಾಡು ಅಂದರೆ ಒಂದು ಸಣ್ಣ ಕತೆ ಹೇಳಬೇಕಿತ್ತು. ಒಂದು ದಿವಸ ನಮ್ಮ ಅಂದರೆ ನಮ್ಮ ಮಿಕ್ಸಿ ಹಳೇದಾಗೋಗಿತ್ತು. ಒಂದು ತೊಗೊಬಂದು ಒಂದು ಏಳೆಂಟು ವರ್ಷ ಆಯಿತು. ಅದು ವರ್ಕ್ ಆಗ್ತಿರ್ಲಿಲ್ಲ. ಅದು ವರ್ಕ್ ಆಗ್ತಿಲ್ದಿರೋಕ್ಕೆ ನಮ್ಮ ಅಮ್ಮಮ್ಮ ಅಮ್ಮಮ್ಮಗೆ ತುಂಬ ಬೇಜಾರಾಯ್ತು, ಏನು ವರ್ಕ್ ಆಗ್ತಿಲ್ಲ ಮನೇಲಿ ಯಾರಿಗೂ ಸರಿ ಅಂದರೆ ಡಿಪ್ರೆಷನ್ ಕೊಟ್ಟು. ಅದನ್ನ ನೋಡಕ್ ಆಗಿಲ್ದಿರಂಗೆ ನಮ್ಮ ತಾತ ಫೈನಲಿ ಒಂದು ಮಿಕ್ಸರ್ ಮಿಕ್ಸಿನ ತರ್ಸೇ ಬಿಟ್ರು. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ಐತೆ ಫಿಲಿಪ್ಸಿನ mixer grinder. ಈ ಪ್ರಾಡಕ್ಟ್ ಬಗ್ಗೆ ಹೋಗೋಣ ಅಂದ್ರೆ ಫಿಲಿಪ್ಸ್ ಕಂಪ್ನಿಯ ನಮಗೆ mixer grinder H L seven seven zero three slash zero zero product ಇದು. ಇದರದ್ದು ಮೋಟರ್ ನಿಮಗೆ ತೌಸಂಡ್ ವ್ಯಾಟ್ ಅಲ್ಲಿ ಸಿಕ್ಕುತ್ತೆ. ಅದ್ರ ಇದು ನಾವು ಜೆಪ್ಟೋಲ್ ತೊಗೊಂಡ್ರಿ, ಅದು ನಮಗೆ ಫೈವ್ ಇಯರ್ಸ್ ವಾರಂಟಿ ಸಿಕ್ತು ಯಾವುದೋ ಮೋಟರ್ದು. ಮತ್ತೆ ಟೂ ಇಯರ್ಸ್ ವಾರಂಟಿ ನಮಗೆ ಆನ್ ಪ್ರಾಡಕ್ಟ್ ಅಂದರೆ ಮಿಕ್ಸಿ ಗ್ರೈಂಡರ್ಸ್ ಅದ್ರ ಅಲ್ಲೆಲ್ಲ ವಾರಂಟಿ ಸಿಕ್ತು. ಈಗ ಇದರಲ್ಲಿ ಏನೈತೆ ಅಂತ ನಾವು ಈಗ ನೋಡೋಣ ಬನ್ನಿ ಫ್ರೆಂಡ್ಸ್, ಒಂದೊಂದೇ ತೆಗಿಯೋಣ. ನೋಡಿ ತೆಗಿತಾ ಇದ್ದೀನಿ. ಫಸ್ಟ್ ನಮಗೆ ಒಂದು ತೆಗೆದ ತಕ್ಷಣ ಒಂದು ಲಾರ್ಜ್ ಸೈಜ್ ಒಂದು ಜಾರ್ ಸಿಕ್ತು. ಈ ಮಿಕ್ಸಿದ್ದು ಆಮೇಲೆ ತೆಗೋಣ. ಇನ್ನೊಂದು ಸಣ್ಣ ಬಾಕ್ಸ್ ಐತೆ, ಅದರಲ್ಲಿ ನಿಮಗೆ ಎಲ್ಲ ಕ್ಯಾಪ್ಸ್ ಐತೆ. ಎರಡು ಎರಡು ಜಾರಿಂದ ಕ್ಯಾಪ್ಸ್ ಐತೆ ನೋಡಿ, ಎರಡು ಜಾರಿಂದ ಕ್ಯಾಪ್ಸ್ ಐತೆ. ಈ ಬಾಕ್ಸ್ ಒಳಗಡೆ ಇನ್ನೊಂದು ಬಾಕ್ಸ್ ನೋಡಿ ಫ್ರೆಂಡ್ಸ್, ನಿಮ್ಗೆ ನೋಡ್ತಾ ಇರ್ಬೋದು. ಈ ಬಾಕ್ಸ್ ಒಳಗಡೆ ಇನ್ನೊಂದು ಬಾಕ್ಸ್ ಐತೆ, ಅದರಲ್ಲಿ ನಮ್ಗೊಂದು ವಾರಂಟಿ ಕಾರ್ಡ್ ಸಿಕ್ಕೈತೆ ಒಂದು. ಇದೆಲ್ಲ ಶೀಟ್ಸ್ ಬೇಡದಿರೋದೆಲ್ಲ. ಈಗಿದೆ ಇಲ್ಲಿ ಇನ್ನೊಂದು ಜಾರ್, ಇದೊಂದು ಸಣ್ಣದು. ಈಗ ನೋಡಿ ನಮ್ಗೆ ಬೇಕಿರೋದು ಮೇಯ್ನ್ ಆಲ್ರೆಡಿ ಫಿಕ್ಸ್ ಮಾಡಿದ್ದಾರೆ ಇದರಲ್ಲೇ ಇನ್ನೊಂದು. ಸರಿ, ಇದನ್ನು ತೆಗಿಯೋಣ. ನೋಡಿ ನಮ್ಗೆ ಬೇಕಿರೋದು ಫಿಲಿಪ್ಸಿಂದು ಮೈನ್ mixer grinder ಇಲ್ಲೈತೆ. ಇದನ್ನು ಡೈರೆಕ್ಟಾಗಿ ತೆಗೆದುಬಿಟ್ಟು ಇಕ್ತೀನಿ. ನೋಡಿ ನಮಗೆ ಈ ಬಾಕ್ಸಲ್ಲಿ ಇಷ್ಟೆಲ್ಲ ಸಿಕ್ಕೈತೆ ಸದ್ಯಕ್ಕೆ.
ನೋಡಿ, ನಮ್ಗೆ ಒಂದು ಜಾರು ಈ ಈ ಇಂಥ ಜಾರು ಯಾವ್ದಕ್ಕೆ ಟ್ರಾನ್ಸ್ಪರೆಂಟ್ ಇಲ್ದಿರಂಗಿರುತ್ತೆ ನೋಡಿ. ಇಂಥದ್ದೆಲ್ಲ ಹಿಟ್ಟು ಕಲ್ಸೋದಾಗ್ಲಿ, ರಾಗಿ ಹಿಟ್ಟಾಗ್ಲಿ ಇಂಥದ್ದು ಕಲ್ಸೋದಕ್ಕೆ ಯೂಸ್ ಆಗುತ್ತೆ. ಈ ಚಿಕ್ಕದೆಲ್ಲ ನಿಮ್ಗೆ ಯಾವ್ದಾರ ಒಂದು ಮಸಾಲ ಐಟಮ್ಸು ಸಾಲಿಡ್ ಟೈಪಲ್ಲೇ ಮಸಾಲ ಐಟಮ್ಸ್ ರುಬ್ಬಬೇಕು ಅನ್ನೋವಾಗ ಇದು ಯೂಸ್ ಆಗುತ್ತೆ. ಇದು ಫೋರ್ ಬ್ಲೇಡ್ಸ್ ಅಂದರೆ ಟೂ ಬ್ಲೇ ಟೂ ಪೇರ್ಸ್ ಬ್ಲೇಡ್ ಇರುತ್ತೆ. ಇದು ನಿಮ್ಗೆ ಅಷ್ಟೇ ಯಾವ್ದಾರ ಮಸಾಲ ಐಟಮ್ಸು ಸಾಲಿಡ್ ಗಟ್ಟಿ ಇರೋಂಥದ್ದು ಮಾಡ್ಬೇಕನ್ನೋದು. ಇದು ಮೇಯ್ನ್ ಇರೋದಂದರೆ ಈ ಜ್ಯೂಸಿಂದು ನೋಡಿ, ಈ ಜ್ಯೂಸಿನ ಜೊತೆ ಇದು ಬರುತ್ತೆ. ಇದ್ರ ಒಳಗಡೆ ಗ್ರೈಂಡರು ಟೂ ಪೇರ್ಸ್ ಅಲ್ಲ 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 ಹಾಂ ಟೂ ಪೇರ್ಸ್ ಇರುತ್ತೆ. ಅದ್ರ ಜೊತೆ ಇದು ಇದು ಜ್ಯೂಸಿಂಗ್ ಯೂಸ್ ಆಗುತ್ತೆ. ಅದಕ್ಕೆಲ್ಲ ಕ್ಯಾಪ್ಸ್ ಐತೆ. ಈಗ ಮೇಯ್ನ್ ಹೋಗೋಣ ಅಂದರೆ ಇದಕ್ಕೆ. ಅದೇ ಇದಂತೂ ಕೆಳಗಡೆ ಅಂಟ್ಕೊಂಡು ಇದು ಫೋರ್ಸ್ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಈ ಗಮ್ಮಿಂದು ಅಂದರೆ ಇದು ಅಟ್ರಾಕ್ಷನ್ ಫೋರ್ಸ್ ಚೆನ್ನಾಗೈತೆ ಇಲ್ಲಿಂದು. ಇದು ಫಿಲಿಪ್ಸ್ದು ಮೇಯ್ನ್ ಮೋಟರು ನೋಡಿ. ಈ ಮೋಟರಲ್ಲಿ ನಮ್ಗೆ ಫೈವ್ ಇಯರ್ಸ್ ವಾರಂಟಿ ಬರುತ್ತೆ ಫಿಲಿಪ್ಸಿಂದು. ಇದು ನಿಮಗೆ ಬೇ ಬೇಕಂದರೆ ಆನ್ ಮಾಡಿ ಈಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ನೋಡಿ, ಮಿಕ್ಸಿ ಮಾಡಲ್ಲು ಡಿಸೈನು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮನೆಗೆ ಹೊಸ ಮಿಕ್ಸಿ ಬಂತು ಅಂತ ಪೂಜೆನೂ ಮಾಡ್ತಿದ್ದಾರೆ. ನಿಮ್ಮ ಮನೆಗೂ ಹೊಸ ಮಿಕ್ಸಿ ಬಂದಾಗ ಪೂಜೆ ಮಾಡಿಸಿರೋದು ನೆನಪಿದೆಯಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಈಗ ಊದ್ಕಡ್ಡಿನೂ ಹಚ್ಚಿದ್ದಾರೆ. ಹತ್ತು ವರ್ಷನೂ ಬರಲಿ ಅಂತ ಬೇಡ್ಕೊಂಡು ಹಚ್ಚಿದ್ದಾರೆ. ತಿಂದಿದ್ದು ನೋಡಿ ಫ್ರೆಂಡ್ಸ್, ಈಗ ಮಿಕ್ಸಿ ತೊಗೊಂಡಿದ ತಕ್ಷಣ ಸೌಂಡ್ ಹೆಂಗ್ ಬರುತ್ತೆ ಅಂತ ತೋರಿಸ್ತೀವಿ ನಾವು. ಫಸ್ಟು ಒನ್ನಿಂದ ಸ್ಟಾರ್ಟ್ ಮಾಡೋಣ. ನೋಡಿ, ಒಂದಕ್ಕೆ ಎಷ್ಟೊಂದು ಸೌಂಡ್ ಐತಿ. ಇನ್ನೂ ಎರಡು ಮೂರ್ಗೆ ಹೋಗೋಕ್ಕೆ ಯೋಚನೆ ಮಾಡ್ತಿದ್ದೀನಿ, ಏನು ಹೋಗೋದಾ ಬೇಡವಾ ಅನ್ನೋದೇ ಗೊತ್ತಾಗ್ತಿಲ್ಲ. ಆದ್ರೂ ಒಂದು ನಿಮ್ಗೋಸ್ಕರ ಅಂತ ಒಂದ್ಸತಿ ಹೋಗಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಒಂದು, ಎರಡು, ಮೂರು. ಎ ಸಿನೂ ಮೀರ್ಸಂಗೈತೆ ಸೌಂಡ್ ಯಾಕೋ. ಸರಿ ನೋಡೋಣ. ನೋಡಿ ಸೌಂಡ್ ಇದು ಜಾಸ್ತಿನೇ ಸೌಂಡ್ ಐತೆ ಫ್ರೆಂಡ್ಸ್.
ಇದೇನು ಇಷ್ಟೊಂದು ಸೌಂಡ್ ಐತೆ ಇದು?
ಮಿಕ್ಸಿ ಚೆನ್ನಾಗಿರುತ್ತೆ, ಇದರ ಸೌಂಡ್ ಮಾತ್ರ ಜಾಸ್ತಿ ಐತೆ ಇದ್ರದ್ದು.
ಇದೇ ಪರವಾಗಿಲ್ಲ.
ನೋಡಿ ಫ್ರೆಂಡ್ಸ್, ಹೊಸ ಮಿಕ್ಸಿ ಬಂದೈತೆ ಅಂತ ಫಸ್ಟೇ ಚಟ್ನಿ ರುಬ್ಬಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಇದನ್ನ ಹಾಕೋದು ರುಬ್ಬೋದು ಅಷ್ಟೇ ಫ್ರೆಂಡ್ಸ್. ಇದಂತೂ ನನ್ನ ಸಖತ್ ಫೇವ್ರೆಟು. ನಾನು ಕಾಯ್ತಾ ಇದ್ದೀನಿ ಅವಾಗಿಂದ ತಿನ್ನೋಣ, ಅಂದರೆ ಮಿಕ್ಸ್ ಮಾಡಿ ತಿನ್ನೋಣ ಅಂತ. ಈಗ ತಿನ್ನಕ್ ಅಂದರೆ ಮಿಕ್ಸ್ ಮಾಡ್ತೀವಿ ಫ್ರೆಂಡ್ಸ್. ಈಗ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ಜಾರ್ ಒಳಗಡೆ ಹಾಕ್ತಿದ್ದೀವಿ. ನಾವು ಮುದ್ದೆ ಜೊತೆ ತಿಂತೀವಿ. ಯಾರ್ಯಾರಿಗೆ ಮುದ್ದೆ ಚಟ್ನಿ ಇಷ್ಟನೋ ಅವ್ರು ಕಮೆಂಟ್ ಮಾಡಿ ಫ್ರೆಂಡ್ಸ್.
ಏನಪ್ಪ ಇದು?
ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಬರ್ತೈತೆ ಫ್ರೆಂಡ್ಸ್, ನಿಮ್ಗೆ ಕೇಳಿಸ್ತೈತಾ? ಜೋರಾಗಿ ಮಿಕ್ಸಿ ಸೌಂಡ್ ಬರ್ತೈತೆ ನೋಡಿ ಫ್ರೆಂಡ್ಸ್. ಚಟ್ನಿ ಮಾಡಿದೀವಿ ಈಗ. ಚಟ್ನಿ ಹಿಂಗ್ ಬಂದೈತೆ, ಆದ್ರೆ ಇದ್ರ ಸೌಂಡ್ ಮಾತ್ರ ಅಮ್ಮಮ್ಮ ಕೇಳಕ್ ಆಗ್ತಿಲ್ಲ. ಅಮ್ಮಮ್ಮ ಫುಲ್ ತಲೆನೋವು ಆಗೋಗ್ಬಿಟ್ಟೈತೆ. ಏನಕ್ಕಪ್ಪ ಹೊಸಾದ್ ಬಂತು, ಹಳೇದೇ ಪರವಾಗಿಲ್ಲ ಅಂತ ಅನ್ಸ್ಬಿಟ್ಟೈತೆ ಈಗಂತೂ ಅಮ್ಮಮ್ಮಗೆ. ಅಲ್ಲಿ ನೋಡ್ಬೋದು ಅಮ್ಮಮ್ಮನ ತೋರ್ಸಿದ್ರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಬೇರೆ ಅಂತ ಬೇರೆ ಥರದ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನಿಮ್ಮ ಮುಂದೆ ಮತ್ತೆ ಸಿಗ್ತೀನಿ. Have a nice day. Thank you. Bye bye.